ನಾವುಗಳು ಕಟ್ಟುವ ತೆರಿಗೆ ಹಣದಿಂದಲೇ ನಡೆಯುವ ಈ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು. ಆದರೆ ನಮ್ಮ ದೇಶದ ಈ ವ್ಯವಸ್ಥೆ ಇಷ್ಟು ಕರಪ್ಟ್ ಆಗಿದೆ ಅಂದ್ರೆ ಅದಕ್ಕೆ ಕಾರಣ ಯಾರು ಅಂತ ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಮೊದಲನೇದಾಗಿ ನಾವುಗಳು ಅಂದ್ರೆ ಈ ದೇಶದ ಪ್ರಜೆಗಳು. ಎರಡನೇದಾಗಿ ನಮ್ಮ ರಾಜಕಾರಣಿಗಳು ಮತ್ತು ಬಂಡವಾಳಶಾಹಿ ಉದ್ಯಮಿಗಳು. ಈ ಬಂಡವಾಳಶಾಹಿ ಉದ್ಯಮಿಗಳು ಅಂದ್ರೆ ಇವರೆಲ್ಲ ನಮ್ಮ ರಾಜಕಾರಣಿಗಳು, ಅವರ ಮಕ್ಕಳು, ಸ್ನೇಹಿತರು ಕೂಡ ಆಗಿರ್ತಾರೆ. ಈ ಭ್ರಷ್ಟಾಚಾರ ವ್ಯವಸ್ಥೆಯ ಆಳ ಎಷ್ಟಿದೆ ಅಂತ ಗೊತ್ತಿದ್ದು ಗೊತ್ತಿಲ್ಲದೇನೋ ನಮ್ಮ ಜನ ಈ ಬಂಡವಾಳಶಾಹಿಗಳು, ರಾಜಕಾರಣಿಗಳು ಬೀಸಿರುವಂತಹ ಈ ಬಲೆಯಲ್ಲಿ ಸಿಲುಕಿ ದಿನ ದುಡಿದು ಟ್ಯಾಕ್ಸ್ ಕಟ್ಟಿ ಉಳಿದ ಹಣದಲ್ಲಿ ಜೀವನ ನಡೆಸಲು ಸಾಕಾಗದೆ ಸಾಲ ಮಾಡಿ ಮತ್ತೆ ದುಡಿದು ಸಾಲವನ್ನ ತೀರಿಸ್ತಾ ಎಲೆಕ್ಷನ್ ಟೈಮ್ನಲ್ಲಿ ಮತ್ತೆ ಅದೇ ತಪ್ಪುಗಳನ್ನ ಮಾಡುತ್ತಾ ಬದುಕುವ ನಮ್ಮ ಜನಕ್ಕೆ ಈ ರಾಜಕಾರಣಿಗಳು ಎಳೆದಿರುವ ಬಲೆ ಗೊತ್ತೇ ಆಗೋಲ್ಲ. ಮೊದಲನೇದಾಗಿ ಈ ಭ್ರಷ್ಟಾಚಾರ ವ್ಯವಸ್ಥೆ ಶುರುವಾಗೋದೇ ಒಬ್ಬ ವ್ಯಕ್ತಿಯಿಂದ. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ನಾವುಗಳೇ. ಅಂದ್ರೆ ಮತವನ್ನ ಮಾರಿಕೊಂಡು ಬದುಕಿದ್ದು ಸತ್ತಂತೆ ಬದುಕುವ ನಮ್ಮ ಪ್ರಜೆಗಳು. ಬಡತನ ಸ್ವಾಮಿ, ದುಡ್ಡು ಕೊಟ್ಟು ಇಸ್ಕೊಂಡು ಓಟ್ ಹಾಕ್ದೆ ಅಂತ ಹೇಳೋ ಜನಕ್ಕೇನ್ ಕಮ್ಮಿ ಇಲ್ಲ ನಮ್ಮ ಸಮಾಜದಲ್ಲಿ. ಆದ್ರೆ ಆ ಬಡತನಕ್ಕೆ ಕಾರಣ ನಾವೇ ಅಂತ ಒಪ್ಕೊಳ್ಳೋದಕ್ಕೆ ತಯಾರಿಲ್ಲ ನಮ್ಮ ಜನ. ಹಾಗಾದ್ರೆ ದುಡ್ಡು ಕೊಟ್ಟವನೇನ್ ಸುಮ್ಮನೆ ಕೊಟ್ಟಿರ್ತಾನ? ಈ ಮೊದಲ ವ್ಯಕ್ತಿ ನಮ್ಮ ದೇಶದ ಪ್ರಜೆಯೇ ಆದ್ರೂ ಇವತ್ತು ಈ ವ್ಯವಸ್ಥೆಯ ಮೊದಲ ವ್ಯಕ್ತಿ ಬಂಡವಾಳಶಾಹಿಯೂ ಸಹ ಆಗಿದ್ದಾನೆ. ಯಾಕೆ ಅಂದ್ರೆ ಈಗಿನ ಭ್ರಷ್ಟಾಚಾರ ವ್ಯವಸ್ಥೆ ಶುರು ಆಗೋದೇ ಈ ಬಂಡವಾಳಶಾಹಿ ಉದ್ಯಮಿ ಮತ್ತು ರಾಜಕಾರಣಿಗಳಿಂದ. ತಮ್ಮ ದುಡ್ಡನ್ನ ನಮ್ಮ ದೇಶದ ಸ್ಥಾಪಿತ ರಾಜಕೀಯ ಪಕ್ಷಗಳಿಗೆ ಫಂಡ್ ಮಾಡ್ತಾರೆ. ಅದನ್ನೇ ಪಾರ್ಟಿ ಫಂಡ್ ಅಂತ ಕರೆಯೋದು. ಅದರಲ್ಲಿ ಶೇಕಡ ಬಹುಪಾಲು ಇವರದ್ದೇ ಇರುತ್ತೆ. ನಿಮ್ಮೆಲ್ಲರಿಗೂ ಗೊತ್ತು ಯಾವ ಯಾವ ಸಂಸ್ಥೆಗಳು ಎಷ್ಟೆಷ್ಟು ಕೋಟಿ ದುಡ್ಡನ್ನ ಪಾರ್ಟಿಗಳಿಗೆ ಫಂಡ್ ಮಾಡ್ತಾರೆ ಅಂತ. ಅದೇ ಪಾರ್ಟಿ ಫಂಡಿಂದ ನಮ್ಮ ರಾಜಕೀಯ ಪಕ್ಷಗಳು ಎಲೆಕ್ಷನ್ ಟೈಮ್ನಲ್ಲಿ ಸಮರ್ಥ ರಾಜಕಾರಣಿಯನ್ನ ಆಯ್ಕೆ ಮಾಡಿ ಅವನಿಗೆ ಫಂಡ್ ಮಾಡ್ತಾರೆ. ಹಾಗೆ ರಾಜಕಾರಣಿಗಳು ಸಹ ತಮ್ಮ ಕೋಟಿ ಕೋಟಿ ದುಡ್ಡನ್ನ ಎಲೆಕ್ಷನ್ ನಲ್ಲಿ ಖರ್ಚು ಮಾಡ್ತಾರೆ. ಅದೇ ದುಡ್ಡಲ್ಲಿ ದೊಡ್ಡ ದೊಡ್ಡ ಬ್ಯಾನರ್ಗಳನ್ನ ಹಾಕಿ ಕಾರ್ಯಕ್ರಮಗಳನ್ನ ಮಾಡಿ, ರೋಡ್ ಶೋ ರ್ಯಾಲಿಗಳನ್ನ ಮಾಡಿ, ಅದ್ದೂರಿ ಪ್ರಚಾರಗಳನ್ನ ಮಾಡಿ, ಹಣ ಹಂಚಿ ಜಾತಿ ಧರ್ಮ ಉಚಿತ ಗ್ಯಾರಂಟಿ ಯೋಜನೆಗಳ ಹೆಸರಲ್ಲಿ ವೋಟುಗಳನ್ನ ಕೊಂಡ್ಕೊಂಡು ಗೆಲ್ತಾರೆ. ಗೆದ್ದ ಮೇಲೆ ನಿಮಗೆ ಗೊತ್ತು, ಎಲ್ಲರೂ ಸೇರಿಕೊಂಡು ಸರ್ಕಾರನ ರಚನೆ ಮಾಡಿ ಅಧಿಕಾರನ ಹಂಚ್ಕೊಳ್ತಾರೆ. ನನಗೆ ಆ ಸ್ಥಾನ ಬೇಕು, ಈ ಇಲಾಖೆ ಬೇಕು ಅಂತ ಕಿತ್ತಾಡ್ತಾರೆ. ನಂತರ ಶುರುವಾಗೋದೇ ಬಜೆಟ್. ನಮ್ಮ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಮಾಡುವ ಎಲ್ಲ ಬಜೆಟ್ಗಳು ಕೂಡ ಮುಂಗಡ ಬಜೆಟ್. ಅಂದ್ರೆ ಸರ್ಕಾರಗಳ ಬಳಿ ದುಡ್ಡೇ ಇರಲ್ಲ. ಮುಂದಿನ ವರ್ಷದ ಇದೇ ಸಮಯದವರೆಗೆ ನಾವು ಇಷ್ಟು ಹಣವನ್ನ ಜನರಿಂದ ತೆರಿಗೆ ರೂಪದಲ್ಲಿ ಕಲೆಕ್ಟ್ ಮಾಡ್ತೀವಿ ಅಂತ.
ಇದೇ ಕಾರಣಕ್ಕೆ ಬಜೆಟ್ ಮಂಡಿಸಿದ ನಂತರ ಎಲ್ಲ ದಿನಬಳಕೆ ವಸ್ತುಗಳ ಬೆಲೆ ಏರಿಕೆಯಾಗೋದು, ತೆರಿಗೆ ಕಲೆಕ್ಟ್ ಮಾಡೋಕ್ಕಿಂತ ಮುಂಚೆನೆ ಈ ಯೋಜನೆಗಳಿಗೆ ಇಷ್ಟಿಷ್ಟು ಸಾವಿರ ಕೋಟಿ ಅಂತ ಅಲೋಕೇಟ್ ಮಾಡಿ ಬಜೆಟ್ ಮಂಡನೆ ಮಾಡೋದ್ರಿಂದ ಆ ಯೋಜನೆಗಳಿಗೆ ಹಣ ಹೊಂದಿಸೋಕೆ ಅಂತ ಅಭಿವೃದ್ಧಿ ಹೆಸರಲ್ಲಿ ತೆರಿಗೆ ಹೆಚ್ಚಳ ಮಾಡಿ ಜೊತೆಗೆ ನಮ್ಮ ಹೆಸರಲ್ಲಿ ಸಾಲವನ್ನು ಕೂಡ ಮಾಡ್ತಾರೆ. ಇಲ್ಲಿಯವರೆಗೆ ಸರ್ಕಾರಗಳು ಮಾಡಿರುವಂತಹ ಸಾಲ ಎಷ್ಟಿದೆ ಅಂದ್ರೆ ಅಸಲು ಬಡ್ಡಿಯನ್ನ ತೀರ್ಸೋಕೆ ಸುಮಾರು 5 ವರ್ಷಗಳ ಬಜೆಟ್ ದುಡ್ಡನ್ನ ಮೀಸಲಿಡಬೇಕಾಗತ್ತೆ. ಸಾಲ ಮಾಡಿರೋದವರು ತೀರಿಸ್ತಾರೆ ಬಿಡಿ ಅಂತ ನೀವ್ ಅನ್ಬೋದು, ಆದ್ರೆ ತೀರಿಸ್ಬೇಕಾಗಿರೋದು ಅವರಲ್ಲ, ನಾವು ನಮ್ಮ ಮಕ್ಕಳು ಅನ್ನೋದು ನೆನಪಲ್ಲಿರ್ಲಿ. ಯಾಕಂದ್ರೆ ಈ ದೇಶನ ಲೂಟಿ ಮಾಡಿ ದಿವಾಳಿ ಮಾಡಿದ ಮೇಲೆ ಅವ್ರ್ಯಾರು ಕೂಡ ಈ ದೇಶದಲ್ಲಿ ಇರೋದಿಲ್ಲ. ಇಲ್ಲಿ ಇರೋದು ನಾವು, ನಮ್ಮ ಮಕ್ಕಳು ಅಷ್ಟೇ. ಕೋಟಿ ಕೋಟಿ ಲೂಟಿ ಮಾಡಿರುವಂತಹ ನಮ್ಮ ಸಮಾಜ ಸೇವಕರು ತಮ್ಮ ಹೆಂಡತಿ ಮಕ್ಕಳೊಂದಿಗೆ ಬೇರೆ ದೇಶದಲ್ಲಿ ಹೋಗಿ ಆರಾಮಾಗಿ ಸೆಟ್ಲ್ ಆಗಿರ್ತಾರೆ. ಹಾಗಾದ್ರೆ ಇಷ್ಟು ವರ್ಷ ಕಲೆಕ್ಟ್ ಮಾಡಿ ಟ್ಯಾಕ್ಸ್ ದುಡ್ಡೆಲ್ಲೋಯ್ತು ಅಂತ ನೀವು ಕೇಳೋದಾದ್ರೆ ಅದು ನಿಮಗೂ ಗೊತ್ತು. ಅಧಿಕಾರಕ್ಕೆ ಬರುವ ಮುಂಚೆ ಏನೂ ಇಲ್ಲದೆ ಬೀದಿಲಿ ಅಲೆಯುತ್ತಿದ್ದ ಹಿಂಬಾಲಕರು ಪಕ್ಷಗಳು ಅಧಿಕಾರಕ್ಕೆ ಬಂದ ಮೇಲೆ ಗೋರ್ಮೆಂಟ್ ಟೆಂಡರ್ಗಳನ್ನ ತಗೊಂಡು ಕಳಪೆ ಕಾಮಗಾರಿಗಳನ್ನ ಮಾಡಿ ಬಿಲ್ ಮಾಡಿಕೊಂಡು ಲೂಟಿ ಮಾಡಿರೋ ದುಡ್ಡಲ್ಲಿ ತಿರುಪೆ ಶೋಕಿ ಮಾಡೋದನ್ನ ನೀವು ನೋಡಿರ್ತೀರ. ಹಾಗೆ ಅಧಿಕಾರದಲ್ಲಿ ಇರುವ ರಾಜಕಾರಣಿಗಳು ಲಂಚ ತಗೊಂಡು ಅವರ ಆಸ್ತಿಗಳನ್ನ ದುಪ್ಪಟ್ಟು ಮಾಡ್ಕೊಂಡಿರೋದನ್ನು ನೀವು ನೋಡಿರ್ತೀರ. ಮತ್ತೆ ಅದೇ ನಮ್ಮ ತೆರಿಗೆ ದುಡ್ಡಲ್ಲಿ ರಾಜಕಾರಣಿಗಳಿಗೆ ಹಾಗೂ ಸರ್ಕಾರಿ ನೌಕರರಿಗೆ ಸಂಬಳ, ಕಾರು, ಬಂಗಲೆ, ಆಳು ಕಾಳುಗಳನ್ನ ಕೊಡೋದು, ಮಾಜಿ ರಾಜಕಾರಣಿಗಳಿಗೆ ಪೆನ್ಷನ್ ಕೊಡೋದು. ನಿಮ್ಮೆಲ್ಲರಿಗೂ ಗೊತ್ತು, ಇತ್ತೀಚೆಗೆ ರಾಜಕಾರಣಿಗಳ ವೇತನ ಭತ್ಯೆ ಹೆಚ್ಚಳ ಆಗಿದ್ದು. ಸಂಬಳ ಮತ್ತು ಪೆನ್ಷನ್ ತಗೊಂಡ ಮೇಲೆ ಇವರು ಸಮಾಜ ಸೇವಕರು ಹೇಗಾಗ್ತಾರೆ ಅನ್ನೋದು ನನ್ನ ಪ್ರಶ್ನೆ. ಮತ್ತೆ ಆ ಬಜೆಟ್ನಲ್ಲಿ ಸರ್ಕಾರಿ ಶಾಲಾ ಕಾಲೇಜುಗಳಿಗೆ ಹಾಗೂ ಸರ್ಕಾರಿ ಆಸ್ಪತ್ರೆಗಳಿಗೆ ಯಾವುದೇ ಇಂಪಾರ್ಟೆನ್ಸ್ನ ಕೊಡೋದಿಲ್ಲ. ಯಾಕೆ ಅಂತ ನಿಮಗೆ ಅರ್ಥ ಆಗುತ್ತೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ಯೋಜನೆಗಳಿಗೆ ಬಜೆಟ್ನಲ್ಲಿ ಅಲೋಕೇಟ್ ಮಾಡಿದ ಮೇಲೆ ಟೆಂಡರ್ ಪ್ರಕ್ರಿಯೆ ಶುರುವಾಗುತ್ತೆ. ಆ ಟೆಂಡರ್ಗಳು ಸ್ವಲ್ಪ ದಿನಗಳ ನಂತರ ಸೋಲ್ಡ್ ಔಟ್ ಆಗ್ತವೆ. ಯಾರಿಗೆ ಅಂದ್ರೆ ಇನ್ಯಾರಿಗೂ ಅಲ್ಲ, ಫಂಡ್ ಮಾಡಿದ ಬಂಡವಾಳಶಾಹಿ ಉದ್ಯಮಿಗಳಿಗೆ. ಈ ಎಲ್ಲ ಯೋಜನೆಗಳು ಬಂಡವಾಳಶಾಹಿ ಉದ್ಯಮಿಗಳ ಮೂಲಕ ನಮ್ಮ ಜನರಿಗೆ ಉದ್ಯೋಗದ ರೂಪದಲ್ಲಿ ತಲುಪುತ್ತವೆ. ನಾವುಗಳು ಮಾಡುವಂತಹ 50,000 ಅಥವಾ ಲಕ್ಷದ ಕೆಲಸಕ್ಕೆ ನಮಗೆ 20,000ರಿಂದ 30,000 ಸಂಬಳ ಕೊಟ್ಟು ಬಂಡವಾಳಶಾಹಿಗಳು ಅಧಿಕ ಲಾಭವನ್ನ ಗಳಿಸ್ತಾರೆ. ಜೊತೆಗೆ ಬಂದ ಲಾಭದಲ್ಲಿ ಒಂದಷ್ಟು ಪಾಲನ್ನ ರಾಜಕಾರಣಿಗಳಿಗೆ ಹಾಗೂ ಪಾರ್ಟಿಗಳಿಗೆ ಪುನಃ ಫಂಡ್ ಮಾಡ್ತಾರೆ, ಅಂದ್ರೆ ಕಮಿಷನ್ ಕೊಡ್ತಾರೆ. ಜೊತೆಗೆ ತಮ್ಮ ಖಾಸಗಿ ಸಂಸ್ಥೆಗಳಿಗೆ ಬೇಕಾದ ರೀತಿಯ ಕಾನೂನು ನಿಯಮಗಳನ್ನ ಬದಲಾವಣೆ ಮಾಡಿಕೊಂಡು ಕೊಡೋ ಕಡಿಮೆ ಸಂಬಳಕ್ಕೆ 4 ಜನ ಮಾಡೋ ಕೆಲಸವನ್ನ ಒಬ್ಬರಿಂದ ಮಾಡಿಸ್ಕೊಂಡು ನಮ್ಮ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯವನ್ನ ಕಿತ್ಕೊಂಡು ನಮ್ಮನ್ನ ಆಳುಗಳ ರೀತಿ ದುಡಿಸ್ಕೊಳ್ತಾರೆ.
ಜೊತೆಗೆ ಸರ್ಕಾರಕ್ಕೆ ನಮ್ಮ ಖಾಸಗಿ ಸಂಸ್ಥೆಗಳು ಮತ್ತು ಉದ್ಯಮಗಳು ನಷ್ಟದಲ್ಲಿವೆ ಎಂದು ತೋರಿಸಿ ತೆರಿಗೆ ವಂಚನೆ ಮಾಡಿ ಬೇರೆ ಬೇರೆ ಅಕ್ರಮ ವ್ಯವಹಾರಗಳಲ್ಲಿ ಹೂಡಿಕೆ ಮಾಡ್ತಾರೆ. ನಾವುಗಳು ನಮ್ಮ ಮತವನ್ನ ಮಾರಿಕೊಂಡ ಪರಿಣಾಮ ಅನಾವಶ್ಯಕವಾಗಿ ನಾವೇ ಮಾಡಿಕೊಂಡ ಕಮಿಟ್ಮೆಂಟ್ಗೆ ಇವರಿಗೆ ಜೀತ ಮಾಡಬೇಕಾಗತ್ತೆ. ಈ ರೀತಿ ಕಡಿಮೆ ಸಂಬಳಕ್ಕೆ ಕೆಲಸ ಮಾಡುವಂತಹ ನಮ್ಮ ಜನ ಅವರು ಸಂಪಾದನೆ ಮಾಡಿ ಖರ್ಚು ಮಾಡಿದ ಹಣದ ಶೇಕಡ 50ರಿಂದ 60ರಷ್ಟು ಸರ್ಕಾರಕ್ಕೆ ತೆರಿಗೆ ರೂಪದಲ್ಲಿ ಕಟ್ಟಿ ಉಳಿದ ಹಣದಲ್ಲಿ ತಮ್ಮ ಜೀವನವನ್ನು ನಡೆಸುವ ನಮ್ಮ ಜನ ನಿಜವಾಗ್ಲೂ ಕೂಡ ಅದೃಷ್ಟವಂತರು. ಫಾರ್ ಎಕ್ಸಾಂಪಲ್, ನಾವು ನಮ್ಮ ಗಾಡಿಗೆ ಅಥವಾ ಬಾಡಿಗೆ 100 ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ರೆ ಅದರಲ್ಲಿ ಸುಮಾರು 50 ರೂಪಾಯಿ ಸರ್ಕಾರಕ್ಕೆ ತೆರಿಗೆ ರೂಪದಲ್ಲಿ ಕೊಡ್ತೇವೆ. ಬರೀ ಇದೊಂದೇ ಅಲ್ಲ, ನಮಗೆ ಗೊತ್ತಿಲ್ಲದೆ ಅದೆಷ್ಟೋ ತೆರಿಗೆಗಳನ್ನ ಸರ್ಕಾರಕ್ಕೆ ನಾವು ಪ್ರತಿದಿನ ಕಟ್ತೇವೆ. ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸೋದಕ್ಕೆ ಅಂತ ಸರ್ಕಾರಿ ಶಾಲೆಗಳ ಬಳಿ ಹೋದಾಗ ಗೊತ್ತಾಗುತ್ತೆ, ನಮ್ಮ ಮಕ್ಕಳಿಗೆ ಕನಿಷ್ಠ ಮೂಲಭೂತ ಸೌಕರ್ಯ ಸೌಲಭ್ಯಗಳು ಇಲ್ಲದ ಇಂತಹ ಶಾಲೆಯಲ್ಲಿ ನಮ್ಮ ಮಕ್ಕಳಿಗೆ ಇನ್ನೆಲ್ಲಿ ಉತ್ತಮ ಶಿಕ್ಷಣ ಸಿಗುತ್ತೆ ಅಂತ. ಅದಕ್ಕೆ ಪರ್ಯಾಯವಾಗಿ ಪ್ರೈವೇಟ್ ಸ್ಕೂಲ್ಗಳಿಗೆ ಮಕ್ಕಳನ್ನ ಸೇರಿಸೋ ನಮ್ಮ ಜನ ಸಾವಿರದಿಂದ ಲಕ್ಷದವರೆಗೆ ದುಡ್ಡಾದ್ರೂ ಪರವಾಗಿಲ್ಲ ಕಟ್ತಾರೆ, ಅಲ್ಲಿಗೆ ತಮ್ಮ ಮಕ್ಕಳನ್ನ ಸೇರಿಸ್ತಾರೆ. ಒಂದು ಅರ್ಥ ಮಾಡ್ಕೊಳ್ಳಿ, ಆ ಪ್ರೈವೇಟ್ ಸ್ಕೂಲ್ಗಳು ಬೇರೆ ಯಾರ್ದು ಅಲ್ಲ, ನಾವುಗಳು ಎಲೆಕ್ಟ್ ಮಾಡಿರುವಂತಹ ರಾಜಕಾರಣಿಗಳಿಗೆ, ಬಂಡವಾಳಶಾಹಿಗಳಿಗೆ ಸಂಬಂಧಪಟ್ಟ ಖಾಸಗಿ ಶಿಕ್ಷಣ ಸಂಸ್ಥೆಗಳು. ಅದು ನಿಮಗೂ ಸಹ ಗೊತ್ತಿದೆ ಯಾವ ಯಾವ ರಾಜಕಾರಣಿಗಳ ಬಳಿ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಇವೆ ಅಂತ. ಕುಟುಂಬದಲ್ಲಿ ಯಾರಿಗಾದ್ರೂ ಆರೋಗ್ಯ ಸಮಸ್ಯೆ ಆದಾಗ ಗೊತ್ತಾಗುತ್ತೆ ನಮ್ಮ ಸರ್ಕಾರಿ ಆಸ್ಪತ್ರೆಗಳ ಪರಿಸ್ಥಿತಿ ಏನಾಗಿದೆ ಅಂತ. ಅಲ್ಲೂ ಸಹ ಯಾವುದೇ ಕನಿಷ್ಠ ಮೂಲಭೂತ ಸೌಕರ್ಯಗಳಿಲ್ಲದ, ಸರಿಯಾಗಿ ಸ್ಪಂದಿಸದ ಮತ್ತು ಚಿಕಿತ್ಸೆಗೆ ಲಂಚ ಕೇಳುವ ಸಿಬ್ಬಂದಿಗಳನ್ನ ನೋಡಿದಾಗ ಅರ್ಥ ಆಗುತ್ತೆ, ಇಲ್ಲಿ ಲಂಚ ಕೊಟ್ಟು ಆರೋಗ್ಯನ ಹಾಳು ಮಾಡ್ಕೊಳ್ಳೋ ಬದಲು ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ ಪ್ರೈವೇಟ್ ಹಾಸ್ಪಿಟಲ್ಸ್ಗೆ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳೋದು ಬೆಸ್ಟು ಅಂತ. ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ ಟ್ರೀಟ್ಮೆಂಟ್ ತಗೊಳ್ಳೋ ನಮ್ಮ ಜನ ಸಾವಿರದಿಂದ ಹಿಡಿದು ಲಕ್ಷದವರೆಗೆ ಆಗಿರೋ ಟ್ರೀಟ್ಮೆಂಟ್ ಬಿಲ್ನ ನೋಡಿದಾಗ ಗೊತ್ತಾಗುತ್ತೆ, ನಾನು ಬರೀ ಸಂಪಾದನೆ ಮಾಡಿದ್ರೆ ಸಾಲದು, ಜೊತೆಗೆ ಒಂದು ಹೆಲ್ತ್ ಇನ್ಸೂರೆನ್ಸ್ನ ತಗೊಳ್ಬೇಕು ಅಂತ. ಇಲ್ಲೂ ಒಂದು ನೀವು ಅರ್ಥ ಮಾಡ್ಕೊಳ್ಳಿ, ಕಟ್ಟಿದ್ದು ಲಕ್ಷ ಲಕ್ಷ ಹಾಸ್ಪಿಟಲ್ ಬಿಲ್ಸು, ಇನ್ಸೂರೆನ್ಸ್ ಪ್ರೀಮಿಯಮ್ಮು ಮತ್ತೆ ಹೋಗಿ ತಲುಪಿದ್ದು ಅದೇ ಬಂಡವಾಳಶಾಹಿ ಉದ್ಯಮಿಗಳಿಗೆ ಮತ್ತೆ ರಾಜಕಾರಣಿಗಳಿಗೆ. ಯಾಕೆ ಅಂದರೆ ಹಾಸ್ಪಿಟಲ್ಸ್ಗಳಲ್ಲಿ ಇನ್ಸೂರೆನ್ಸ್ ಏಜೆನ್ಸಿಲಿ ಇನ್ವೆಸ್ಟ್ ಮಾಡಿರೋದು ಬೇರೆ ಯಾರೂ ಅಲ್ಲ, ನಮ್ಮ ಸಮಾಜ ಸೇವಕರು, ರಾಜಕಾರಣಿಗಳು ಮತ್ತು ಬಂಡವಾಳಶಾಹಿ ಉದ್ಯಮಿಗಳು. ಇದು ಕೂಡ ನಿಮಗೆ ಗೊತ್ತು ಯಾವ ಯಾವ ಹಾಸ್ಪಿಟಲ್ಸ್ಗಳು ಯಾರ ಯಾರ ಹೆಸರಲ್ಲಿ ಇವೆ ಅಂತ. ಇದೆಲ್ಲ ತಿಂಗಳ ಸಂಬಳ ತಗೊಳ್ಳೋದು ಪಾಡಾದ್ರೆ, ಇನ್ನು ದಿನ ಕೂಲಿ ಮಾಡಿಕೊಂಡು ದಿನದ ಸಂಪಾದನೆಯಲ್ಲಿ ಬದುಕುವಂತಹ ನಮ್ಮ ಜನಕ್ಕೆ ಇರೋ ಒಂದೇ ಆಪ್ಷನ್ ಅಂದರೆ ಅದು ಮೈಕ್ರೋ ಫೈನಾನ್ಸ್. ಈ ಮೈಕ್ರೋ ಫೈನಾನ್ಸ್ ಮಾಡೋರೆಲ್ಲ ಬೇರೆ ಯಾರೂ ಅಲ್ಲ, ಎಲೆಕ್ಷನ್ ಟೈಮಲ್ಲಿ ರಾಜಕಾರಣಿಗಳ ಹಿಂದೆ ಜೈಕಾರ ಹಾಕೊಂಡು ಬೀದಿ ಬೀದಿಲಿ ಸುತ್ಕೊಂಡು ಅವ್ರುಗಳ ಋಣದಲ್ಲಿ ಬದುಕ್ತಿರುವಂತಹ ಈ ಹಿಂಬಾಲಕರು ಮಾಡ್ತಿರುವಂತಹ ದಂಧೆ.
ನಾನು ಪ್ರಾರಂಭದಲ್ಲೇ ಹೇಳಿದ್ದೆ, ಬಜೆಟ್ನಲ್ಲಿ ಎಜುಕೇಷನ್ ಮತ್ತು ಹೆಲ್ತ್ಗೆ ಇಂಪಾರ್ಟೆನ್ಸ್ನ ಯಾಕೆ ಕೊಡೋದಿಲ್ಲ ಅಂತ ನಿಮಗೆ ಇವಾಗ ಅರ್ಥ ಆಗಿರುತ್ತೆ. ಇವಾಗ ಟೈಮ್ ಬಂದಿದೆ ಲಕ್ಷ ಲಕ್ಷ ಖರ್ಚು ಮಾಡಿ ಹೈಸ್ಕೂಲ್ ಮುಗಿಸಿರೋ ನಿಮ್ಮ ಮಕ್ಕಳನ್ನ ಕಾಲೇಜಿಗೆ ಸೇರಿಸೋಕೆ. ಮತ್ತೆ ಅದೇ ಗೌರ್ಮೆಂಟ್ ಕಾಲೇಜ್ಗಳ ಪರಿಸ್ಥಿತಿ ಏನಾಗಿದೆ ಅಂತ ನನಗಿಂತ ಚೆನ್ನಾಗಿ ನಿಮಗೆ ಗೊತ್ತಿದೆ. ಅದೇ ಹಳೆ ಕಟ್ಟಡ, ಮೂಲಭೂತ ಸೌಕರ್ಯಗಳಿಲ್ಲದ ಕಾಲೇಜ್ಗಳು, ಮತ್ತೆ ನಿಮಗೆ ಪರ್ಯಾಯವಾಗಿ ಇರೋದು ಪ್ರೈವೇಟ್ ಕಾಲೇಜ್ಗಳು ಮಾತ್ರ. ಮತ್ತೆ ಲಕ್ಷ ಲಕ್ಷ ಹಣ ಕಟ್ಟಿ ಮಕ್ಕಳನ್ನ ಕಾಲೇಜ್ಗೆ ಸೇರಿಸ್ತೀರಾ. ಆ ಪ್ರೈವೇಟ್ ಕಾಲೇಜ್ಗಳು ಬೇರೆ ಯಾರ್ದೂ ಅಲ್ಲ, ಮತ್ತೆ ಅವುಗಳು ಸಹ ಬಂಡವಾಳಶಾಹಿ ಉದ್ಯಮಿ ರಾಜಕಾರಣಿಗಳ ಶಿಕ್ಷಣ ಸಂಸ್ಥೆಗಳೇ. ಈಗ ಕಾಲೇಜ್ ಮುಗಿಸಿ ಹೈಯರ್ ಎಜುಕೇಷನ್ ಮಾಡಲು ಬಂದ ನಿಮ್ಮ ಮಕ್ಕಳನ್ನ ಮತ್ತೆ ದೊಡ್ಡ ದೊಡ್ಡ ಯೂನಿವರ್ಸಿಟಿ ಕಾಲೇಜ್ಗಳಿಗೆ ಸೇರಿಸಲು ಮತ್ತೆ ಲಕ್ಷ ಲಕ್ಷ ಹಣ ಕಟ್ಟಬೇಕಾಗತ್ತೆ. ಕಟ್ಟಲು ಹಣವಿಲ್ಲದಿದ್ದಾಗ ನಿಮ್ಮ ಸಹಾಯಕ್ಕೆ ಬರೋದೇ ಈ ಎಜುಕೇಷನ್ ಲೋನ್ ಮತ್ತೆ ಪರ್ಸನಲ್ ಲೋನ್. ಈ ಎಜುಕೇಷನ್ ಲೋನ್ ಮತ್ತೆ ಪರ್ಸನಲ್ ಲೋನ್ ಕೊಡೋರು ಬ್ಯಾಂಕ್ಗಳು ಮತ್ತೆ ಖಾಸಗಿ ಸಂಸ್ಥೆಗಳು. ಈ ಬ್ಯಾಂಕ್ ಮತ್ತೆ ಖಾಸಗಿ ಸಂಸ್ಥೆಗಳಲ್ಲಿ ಶೇರ್ ಹೋಲ್ಡರ್ಗಳು ಬೇರೆ ಯಾರು ಅಲ್ಲ, ಮತ್ತೆ ಅದೇ ನಮ್ಮ ಬಂಡವಾಳಶಾಹಿ ಉದ್ಯಮಿ ರಾಜಕಾರಣಿಗಳು. ಅದು ನಿಮಗೂ ಸಹ ಗೊತ್ತು, ಯಾವ ಯಾವ ಬ್ಯಾಂಕ್ಗಳಲ್ಲಿ ಎಷ್ಟೆಷ್ಟು ಕೋಟಿ ಹೂಡಿಕೆ ಮಾಡಿದ್ದಾರೆ, ಯಾರ್ಯಾರ ಹತ್ರ ಸ್ವಂತ ಸಹಕಾರಿ ಬ್ಯಾಂಕ್ಗಳು ಕೂಡ ಇವೆ ಅಂತ. ಅದಕ್ಕೆ ನಮ್ಮ ಜನ ಯಾವಾಗಲೂ ಹೇಳೋದು, ದಿನೇ ದಿನೇ ಬಡವ ಬಡವನಾಗ್ತಾ ಇದ್ದಾನೆ, ಶ್ರೀಮಂತ ಶ್ರೀಮಂತನಾಗ್ತಾ ಇದ್ದಾನೆ ಅಂತ. ಹೇಳೋರು ನಾವೇ, ಇಂಥ ಅಯೋಗ್ಯರನ್ನ ಆಯ್ಕೆ ಮಾಡಿ ಪೋಷಣೆ ಮಾಡ್ತಿರೋದು ನಾವೇ. ಪ್ರತಿಯೊಬ್ಬರು ಬದಲಾದ್ರೆ ಮಾತ್ರ ಈ ಅವ್ಯವಸ್ಥೆಯನ್ನ ಬದಲಾಯಿಸೋದಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಮುಂದಿನ ಪೀಳಿಗೆಗೆ ಒಂದು ಉತ್ತಮ ಸಮಾಜವನ್ನ ಕಟ್ಟೋದಿಕ್ಕೆ ಸಾಧ್ಯ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ವಿಷಯಗಳನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ಅಲ್ಲಿಯವರೆಗೆ ಎಲ್ಲರಿಗೂ ಕೂಡ ಧನ್ಯವಾದಗಳು.